Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ ಅಥವಾ ಆಲ್ರೆಡಿ ಮ್ಯಾರಿಡ್ ಆಗಿದ್ದೀರಾ ಅಂತ ಅಂದರೆ ಈ ಒಂದು ವಿಡಿಯೋ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನಲ್ಲಿ ಕಾನ್ಸೆಪ್ಟ್ ಏನು ಅಂತಂದರೆ, ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ನೀವು ಯಾರ ಜೊತೆಗಿದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ. And ಟ್ಯಾರೋ ಗೈಡೆನ್ಸಲ್ಲಿ ಪ್ಲಸ್ ಏಂಜಲ್ ಗೈಡೆನ್ಸು ಕೂಡ ಇರುತ್ತೆ. ಸೊ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಪಾರ್ಟ್ನರ್ ಏನು ಯೋಚನೆ ಮಾಡ್ತಿದ್ದಾರೆ, ಅವರು ನಿಮ್ಮ ಬಗ್ಗೆ ಟ್ರೂ ಆಗಿ ಯಾವ ಥರ ಫೀಲಿಂಗ್ಸ್ ಇದೆ ಅನ್ನೋದು ಇಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ we have angel guidance. So angels guidance ನಿಮ್ಮ ಸಿಚುಯೇಷನ್ಗೆ, ನಿಮಗೆ ನಿಮ್ಮ ಪಾರ್ಟ್ನರ್ಗೆ ಯಾವ ಥರ ಗೈಡೆನ್ಸ್ ಬೇಕು ಅನ್ನೋದು ಈ ಒಂದು ವಿಡಿಯೋನಲ್ಲಿ ಇರುತ್ತೆ. So both tarot plus angel guidance ಇರೋದ್ರಿಂದ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಕ್ಚುಲಿ ನಾನಿಲ್ಲಿ ಟೂ ಡಿಫ್ರೆಂಟ್ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಆ್ಯಕ್ಚುಲಿ ಈ ಒಂದು ಕ್ರಿಸ್ಟಲ್ ಬಂದು they don't have any names, okay, just ಒಂದು ರ್ಯಾಂಡಮ್ ಕ್ರಿಸ್ಟಲ್ಸ್ ಅಷ್ಟೇ. ಸೊ ಇದು ಬ್ಲೂ ಆ್ಯಂಡ್ ಆರೆಂಜ್, ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರಾ ಅಂದ್ರೆ ಬ್ಲೂ ಕ್ರಿಸ್ಟಲ್ಸ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ, ಅವರ ಒಂದು ಟ್ರೂ ಫೀಲಿಂಗ್ಸ್ ಏನಿದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. So yeah okay so bottom of the card we have five of cups. So guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, ಫೈವ್ ಆಫ್ ಕಪ್ಸ್ ಇದೆ, eight of ಕ eight of pentacle, Wheel of Fortune, okay, and ten of cups and King of Pentacles, and we have two of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, actually this person is planning to get marry ಅಂತ ನಾನು ಹೇಳ್ತೀನಿ. Because ನನಗೆ ಟೆನ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ. ಸೊ ಈ ಒಂದು ವ್ಯಕ್ತಿಗೆ I think ತುಂಬಾನೇ ಕನ್ಸಿದೆ, ನಿಮ್ಮ ಜೊತೆಗೆ ಮದುವೆ ಆಗಬೇಕು, ಫ್ಯಾಮ್ಲಿ ಮಾಡ್ಕೊಳ್ಬೇಕು ಆ್ಯಂಡ್ ಆದಷ್ಟು ಬೇಗ ನಮ್ಮದೇ ಆದಂಥ ಒಂದು ಫ್ಯಾಮ್ಲಿ ಮಾಡಿಕೊಂಡು ಆ್ಯಂಡ್ ಒಂದು ಚಿಕ್ಕ ಚಿಕ್ಕದಂತ ಚಿಕ್ಕದಾದಂಥ ಒಂದು ಸಂಸಾರವನ್ನು ನಡೆಸಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಆಸೆ ಆಗಿದೆ. I think ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಮ್ಯಾರೇಜ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ನಿಮ್ಮ ಪಾರ್ಟ್ನರಿಂದ ಅಂತ ಅಂದರೆ ಮುಂದೆ ಬರುವಂಥ ದಿನಗಳಲ್ಲಿ, ಸೊ ಮುಂದೆ ಬರುವಂಥ ದಿನಗಳಲ್ಲಿ ಅಂತ ಹೇಳಿದ ತಕ್ಷಣ ಯಾವಾಗ ಬೇಕಾದರೂ ನಿಮ್ಮ ಪಾರ್ಟ್ನರ್ ನಿಮ್ಮ ಹತ್ರ ಬಂದು ಮ್ಯಾರೇಜ್ ಯಾವಾಗ ಆಗ್ತೀವಿ ಅಥವಾ ಮ್ಯಾರೇಜ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. Because ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ ಆ್ಯಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಎಮೋಷ್ನಲಿ ಕನೆಕ್ಷನ್ ಅಲ್ಲಿ ಇದ್ದಾರೆ. ಸೊ ಎಮೋಷ್ನಲಿ ಒಂದು ವ್ಯಕ್ತಿ ಕನೆಕ್ಟ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿಗೆ this person cannot lose you, ಅಂದ್ರೆ ಅವರು ನಿಮ್ಮನ್ನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಅವ್ರ ಲೈಫಲ್ಲಿ ಯಾರನ್ನಾದ್ರೂ ಅವರು ತುಂಬಾ ನಂಬ್ತಾ ಇದ್ದಾರೆ, ಅವ್ರಿಗೆ ಯಾರ ಮೇಲಾದ್ರೂ ಪ್ರೀತಿ ಬರ್ತಾ ಇದೆ, ಅವ್ರ ಮೇಲೆ ಯಾರು ಯಾ ಯಾರ ಮೇಲಾದ್ರೂ ಅವ್ರಿಗೆ ಒಂದು ಬ್ಲೈಂಡ್ ಆಗಿ ಟ್ರಸ್ಟ್ ಇದೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಮಾತ್ರ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವರ ಒಂದು ಕೈಂಡ್ನೆಸ್ನ ಒಂದು ಲೈಕ್ ಏನೋ ಅವ್ರು ತುಂಬಾ ಇನ್ನೋಸೆಂಟ್ ಇದ್ದಾರೆ, ಕೈಂಡ್ ಇದ್ದಾರೆ. ಆ ಒಂದು ಇನ್ನೋಸೆಂಟ್ ಕೈಂಡ್ನ ತುಂಬಾ ಜನ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಬಟ್ ನೀವು ಯಾವತ್ತಿಗೂ ನಿಮ್ಮ ಪಾರ್ಟ್ನರ್ನ ಗ್ರ್ಯಾಂಟೆಡ್ ಆಗಿ ತಗೊಂಡಿಲ್ಲ. ಸೊ ಇದೆಲ್ಲ ಗುಣಗಳು, ನಿಮ್ಮಲ್ಲಿರೋ ಬಿಹೇವಿಯರ್, ನಿಮ್ಮ ಕ್ಯಾರೆಕ್ಟರ್ ಎಲ್ಲಾನು ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾ ಇಂಪ್ರೆಸ್ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ಒಂದು ವ್ಯಕ್ತಿಗೆ. ಸೊ ಇಂಥ ಒಂದು ಒಳ್ಳೆ ಪಾರ್ಟ್ನರ್ ನನಗೆ ಸಿಕ್ಕಿದ್ದಾರೆ, ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು. ಪ್ರತಿ ಸತಿನೂ ಅವ್ರಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಸೊ ನನ್ನಿಂದ ಎಲ್ಲಿ ಒಂದು ವ್ಯಕ್ತಿ ದೂರ ಆಗ್ತಾರೆ, ಸಪ್ರೇಟ್ ಆಗ್ತಾರೆ, ನಾವಿಬ್ರು ಎಲ್ಲಿ ದೂರ ಆಗ್ಬಿಡ್ತೀವಿ. ಸೊ ಯಾಕೆಂತಂದ್ರೆ ಒಂದು ವ್ಯಕ್ತಿಗೆ ತುಂಬಾ ಅವ್ರ ಲೈಫಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು, ಒಂದು ರಿಲೇಶನ್ಶಿಪ್ ಅಲ್ಲಿ, ಒಂದು ಸಂಬಂಧದಲ್ಲಿ ಅದನ್ನ ನೋಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಯಾರ ಮೇಲೂ ಅಷ್ಟೊಂದು ಅಷ್ಟು ಬೇಗ ಪ್ರೀತಿ ಹುಟ್ಟಲ್ಲ, ಯಾರ ಮೇಲೆ ಅಷ್ಟು ಬೇಗ ಅವ್ರಿಗೆ ಪ್ರೀತಿ ಬರೋದಿಲ್ಲ. ಸೊ ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದೆ, ಲವ್ ಇದೆ, ರೆಸ್ಪೆಕ್ಟ್ ಇದೆ, ಗೌರವ ಇದೆ ಅಂತ ಅಂದ್ರೆ because of you, ನಿಮ್ಮಿಂದ ಅಂತಾನೆ ಹೇಳ್ತೀನಿ. ಅದನ್ನ ನಿಮ್ಮ ಹತ್ರ ತುಂಬಾ ಸತಿ ಹೇಳಿದ್ದಾರೆ. ನನ್ನ ಲೈಫಲ್ಲಿ ನಾನು ಯಾರನ್ನಾದ್ರೂ ತುಂಬಾ ಇಷ್ಟಪಡ್ತಾ ಇದ್ದೀನಿ, ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಅಂದ್ರೆ ಅದು ನೀನ್ ಮಾತ್ರ ಅಂತ. ಬಟ್ ಕೆಲವೊಂದ್ಸತಿ ಅದು ನಿಮಗೆ ನಂಬೇಕಾ ಬೇಡವಾ ಅಂತಾನೂ ಅನ್ಸ್ಬೋದು. But this person is in very much in love. So ತುಂಬ ಪ್ರೀತಿ ಇದೆ, ತುಂಬ ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ಆ್ಯಕ್ಚುಲಿ ಎಮೋಷ್ನಲಿ ಫಿಸಿಕಲಿ ಅಟ್ಯಾಚ್ಡ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ this person cannot live without you ಅಂತಲೂ ಕೂಡ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಂಡು ನಿಮ್ಮಿಂದ ದೂರ ಆಗಿ ನಿಮ್ಮಿಂದ ಆ ಒಂದು ವ್ಯಕ್ತಿಗೆ ಲೈಕ್ ಏನೋ ಬ ಬೇಜಾರು ಆಗತ್ತೆ ಅನ್ನೋದು ಈ ಒಂದು ವ್ಯಕ್ತಿ ಯೋಚನೆ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಎಲ್ಲಿ ಕಳ್ಕೊಳ್ತೀನಿ ಅಂತ ತುಂಬಾ ಸತಿ ತುಂಬಾ ರೇಗಾಡೋ ರೇಗಾಡಿರೋದು ಇದೆ. ತುಂಬಾನೇ ಒಂದು ವ್ಯಕ್ತಿಗೆ ಲೈಕ್ ಏನೋ ತುಂಬಾ ಬೇಗ ಡಿಸ್ಟರ್ಬ್ ಆಗ್ಬಿಡ್ತಾರೆ. ಇದೆಲ್ಲಾನು ಅವ್ರಿಗೆ ಆಗ್ತಿದೆ ಅಂತಂದ್ರೆ only because of love. So love ಇದೆ, ಪ್ರೀತಿ ಇದೆ, ಆ ಒಂದು ಪ್ರೀತಿಗೋಸ್ಕರ ನಿಮಗೋಸ್ಕರ ನೀವು ಅವ್ರ ಲೈಫಲ್ಲಿ ಇರಬೇಕು ಅಂತ ಹೇಳಿ ಯಾವ ಒಂದು ಲೆವೆಲ್ಗೆ ಬೇಕಾದ್ರೆ ಒಂದು ವ್ಯಕ್ತಿ ಹೋಗ್ತಾರೆ ಅಂತ ಹೇಳ್ತೀನಿ. ಬಟ್ this person some ನಿಮ್ಮ ಜೊತೆಗೆ ಮಾತಾಡಿಲ್ಲ, ನಿಮ್ಮ ಜೊತೆಗೆ ಅವರು ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ತುಂಬಾನೇ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಒಂದು ಡೇನಲ್ಲೇ this person will become very upset. So ಯಾಕಂತಂದ್ರೆ ಫೈವ್ ಆಫ್ ಕಪ್ಸ್ ಇದೆ. ಸೊ ನಿಮ್ಮ ಜೊತೆಗೆ ಮಾತಾಡಿಲ್ಲ, ನಿಮ್ಮನ್ನ ನೋಡಿಲ್ಲ, ನಿಮ್ಮ ಜೊತೆಗೆ ನಿಮ್ಮ ಧ್ವನಿ ಕೇಳಿಲ್ಲ, ಅಥವಾ ನಿಮ್ಮನ್ನ ಮೀಟ್ ಮಾಡಿಲ್ಲ, ಅಥವಾ ನಿಮ್ಮ ಜೊತೆಗೆ ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ ಒಂದು ವ್ಯಕ್ತಿಗೆ ತುಂಬಾ ಬೇಗ ಅಪ್ಸೆಟ್ ಆಗತ್ತೆ. ಸೊ ಹೀಗಾಗಿ ಒಂದು ವ್ಯಕ್ತಿ ತುಂಬಾ ಪ್ರೀತಿ ಇದೆ, ಲವ್ ಇದೆ, ಅದ್ರ ಜೊತೆಗೆ ಆದಷ್ಟು ಬೇಗ ಇನ್ನು ಯಾರು ಅನ್ಮ್ಯಾರಿಡ್ ಇದ್ದೀರಾ, ಮುಂದೆ ಬರುವಂತ ದಿನಗಳಲ್ಲಿ ವಿತ್ ಇನ್ ಸೆವೆನ್ ಮಂತ್ಸ್ ಅಥವಾ ಸೆವೆನ್ ವೀಕ್ಸ್ ಒಳಗಡೆ this person will definitely give you the marriage commitment ಅಂತ ನಾನು ಹೇಳ್ತೀನಿ. ಸೊ ತುಂಬಾ ಜನ ಇಲ್ಲಿ ಆಕ್ಚುಲಿ ವೆಯ್ಟ್ ಮಾಡ್ತಾ ಇದ್ರ ಮ್ಯಾರೇಜ್ಗೋಸ್ಕರ, ನಿಮ್ಮ ವ್ಯಕ್ತಿ ಯಾವಾಗ ಮ್ಯಾರೇಜ್ ಲೈಕ್ ಏನೋ ಒಂದು ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀರಾ ಅಂತಂದ್ರೆ definitely marriage is around the corner ಅಂತ ನಾನು ಹೇಳ್ತೀನಿ. ವೆಯ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ಏಂಜಲ್ಸ್ ಏನ್ ಗೈಡೆನ್ಸ್ನ ಕೊಡ್ತಾರೆ ಅನ್ನೋದನ್ನ ಇವಾಗ ನೋಡೋಣ. Okay, so I got it's up to you ಅಂತ ಬರ್ತಾ ಇದೆ and no need to worry. Okay, two beautiful cards ನನಗೆ ಬಂದಿದೆ ಏಂಜಲ್ಸ್ ಗೈಡೆನ್ಸ್ ಅಲ್ಲಿ. ಫಸ್ಟ್ ಬಂದು it's up to you ಅಂತ ಬರ್ತಾ ಇದೆ. I think ಈ ಒಂದು ಕನೆಕ್ಷನ್ ಅಲ್ಲಿ ಏನೇ ಒಂದು ಆಕ್ಷನ್ ತಗೊಳ್ಬೇಕು ಅಥವಾ ನೀವೇನಾದ್ರೂ ಒಂದು ಮಾಡಬೇಕು ಈ ಒಂದು ಪಾರ್ಟ್ನರ್ಗೆ, ಅಥವಾ ನಿಮ್ಮ ಪಾರ್ಟ್ನರ್ ಏನಾದ್ರೂ ನಿಮ್ಗೆ ಏನಾದ್ರೂ ಆಕ್ಷನ್ ತಗೊಳ್ಬೇಕು ಅಥವಾ ಸಮಥಿಂಗ್ ನಿಮ್ಮ ಮೈಂಡಲ್ಲಿ ಏನಾದ್ರೂ ಇದೆ ಅಂತ ಅಂದ್ರೆ ಅದೆಲ್ಲ ನಿಮಗೆ ಬಿಟ್ಟಿದ್ದು. ನೀವು ಯಾವ ಥರ ಆಕ್ಷನ್ ಆದ್ರೂ ತಗೊಳ್ಬೋದು, ನೀವು ಏನ್ ಬೇಕಾದ್ರೂ ಈ ಒಂದು ಕನೆಕ್ಷನ್ ಅಲ್ಲಿ ಎಫರ್ಟ್ಸ್ ಹಾಕ್ಬೋದು, ಅಥವಾ ಏನಾದ್ರೂ ಈ ಒಂದು ವ್ಯಕ್ತಿ ಕಡೆಗೆ ನೀವೇನಾದ್ರೂ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಆಕ್ಷನ್ನ ತಗೊಳ್ಳಿ, ಅಥವಾ ನಿಮ್ಮ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತಂದ್ರೆ ಡೆಫಿನೆಟ್ಲಿ ನೀವು ಮಾತಾಡಿ. ಅಂಡ್ ಎಲ್ಲನೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಮೇಲೇನೆ ಇದೆ. ಸೊ ನೀವು ಯಾವ ಥರ ಥಿಂಕ್ ಮಾಡಿ ಒಂದು ವ್ಯಕ್ತಿನ, ಈ ಒಂದು ಪರ್ಸನ್ ಅಂದ್ರೆ ನಿಮ್ಮ ಪ್ರೀತಿನ, ನಿಮ್ಮ ಪರ್ಸನ್ನ ಹೇಗೆ ಉಳಿಸ್ಕೊಳ್ಬೇಕು, ಅಥವಾ ಯಾವುದೇ ರೀತಿ ನಿಮ್ಮ ಮೈಂಡಲ್ಲಿ ಇದೆ ಈ ತರ ಮಾಡಿದ್ರೆ ನನ್ನ ಪಾರ್ಟ್ನರ್ ಚೆನ್ನಾಗ್ ಆಗ್ತಾರೆ ಅಥವಾ ಏನಾದ್ರೂ ಒಂದು ಸಿಚುಯೇಷನ್ ಸರಿ ಹೋಗುತ್ತೆ ಅಂದ್ರೆ ಆಕ್ಷನ್ ತಗೊಳ್ಳಿ, ಅದ್ರ ಪ್ರಕಾರ ಅದೆಲ್ಲ ನಿಮಗೆ ಬಿಟ್ಟಿದ್ದು ಅಂತ ಬರ್ತಾ ಇದೆ. No need to worry. I think ನೀವು ತುಂಬಾ ವರಿ ಮಾಡ್ಕೊಳ್ತಾ ಇದ್ರ, ತುಂಬಾನೇ ಓವರ್ ಥಿಂಕ್ ಮಾಡ್ತಾ ಇದ್ರ ಅಂತಂದ್ರೆ nothing is there to worry. So ಇದು ಹೇಳ್ತಿದ್ದಾರೆ. ಸೊ ನಿಮ್ಮ ಎಲ್ಲ ನೆಗೆಟಿವ್ ಯೋಚನೆಗಳು, ನಿಮ್ಮ ಎಲ್ಲ ಡಿಪ್ರೆಷನ್ ಆಗಿರ್ಬೋದು ಅಥವಾ ಏನೇ ಒಂದು ನೆಗೆಟಿವಿಟಿ, ಓವರ್ ಥಿಂಕಿಂಗ್ ಏನೇ ಇದ್ರು ಅದನ್ನೆಲ್ಲ ರಿಲೀಸ್ ಮಾಡಿ ವರಿ ಮಾಡ್ಕೊಳ್ಳೋದನ್ನ ಬಿಟ್ಟರೆ ಡೆಫಿನೆಟ್ಲಿ ಪಾಸಿಟಿವ್ ಚೇಂಜ್ ಓವರ್ನ ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ಕಾಣಿಸುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.
Okay guys, ಯಾರೆಲ್ಲ
ಯಾರೆಲ್ಲ ಆರೆಂಜ್ ಕಲರ್ ಕ್ರಿಸ್ಟಲ್ನ ಚೂಸ್ ಮಾಡ್ಕೊಂಡಿದ್ರ, ಅಂದ್ರೆ ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ಆಮೇಲೆ we can go for angel guidance. Okay, so let's begin.
Oh okay, so bottom of the card Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಏಟ್ ಆಫ್ ವ್ಯಾಂಡ್ಸ್ ಇದೆ and very beautiful card Lovers ಇದೆ and Fool card, okay, and Hierophant, ಅದ್ರ ಜೊತೆಗೆ ಎಂಪರರ್. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಯಾರನ್ನ ಪ್ರೀತಿಸ್ತಾ ಇದ್ದೀರಾ, ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, that person is really very serious. ತುಂಬಾನೇ ಸೀರಿಯಸ್ ಆಗಿದ್ದಾರೆ ನಿಮ್ಮ ವಿಚಾರ ಅಂತ ಬಂದ್ರೆ, ನಿಮ್ಮ ಸಂಬಂಧ ಅಂತ ಬಂದ್ರೆ, ನಿಮ್ಮ ಒಂದು ಪ್ರೀತಿ ಅಂತ ಬಂದಾಗ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಟೇಕ್ it for granted ತಗೊಳ್ಳೋದಿಲ್ಲ. ಯಾಕಂತಂದ್ರೆ ಅವರ ಲೈಫಲ್ಲಿ ನೀವು ತುಂಬಾನೇ ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ದೀರಾ, ತುಂಬಾ ಸ್ಪೆಷಲ್ ಆದಂತ ವ್ಯಕ್ತಿ ಆಗಿದ್ದೀರಾ. ಅದ್ರ ಜೊತೆಗೆ ತುಂಬಾನೇ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿ ಒಂದು ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ I think lovers ಇರೋದ್ರಿಂದ I think this person is your twin flame ಅಂತ ನಾನು ಹೇಳ್ತೀನಿ. ಸೊ ಲವರ್ಸ್ ಬಂದಿದೆ, ಅದಕ್ಕೆ ನಾನು ಟ್ವಿನ್ ಫ್ಲೇಮ್ ಅಂತ ಹೇಳ್ತಾ ಇಲ್ಲ, because ನಂಗೆ Emperor, Eight of Wands, Fool, Hierophant ಇದೆಲ್ಲಾನು ಕೂಡ ಓಲ್ಡ್ ಕಾರ್ಡ್, ಅಂದ್ರೆ ಒಂದು ಮೇಜರ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy and my intentions are saying that you are in a twin flame journey. I think twin flame journey in the sense it's not only about ಏನಂತಾರೆ, ಟ್ವಿನ್ ಫ್ಲೇಮ್ ಅಂತ ಕೇಳಿಸ್ಕೊಂಡಿದ ತಕ್ಷಣ ಏನ್ ಅನ್ಕೊಳ್ತಾರೆ ತುಂಬಾ ಜನ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನನ್ನ ತುಂಬಾ ಪ್ರೀತಿ ಮಾಡ್ತಾರೆ ಅಥವಾ ನಮ್ಮ ಇಬ್ಬರ ಕನೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಆ ಥರ ಅಲ್ಲ. So it's always been ups and down. So ತುಂಬಾ ಚೆನ್ನಾಗಿರ್ತೀರಾ, ಚಾಲೆಂಜಿಂಗ್ ಬರುತ್ತೆ, ರಿಸ್ಕ್ನ ತಗೊಳ್ಬೇಕು, ಎಲ್ಲವೂ ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ. ಸೊ ತುಂಬಾನೇ ಕೋಪ, ಜಗಳ, ಎಲ್ಲ ಆರ್ಗ್ಯುಮೆಂಟ್ಸ್ ಅದೆಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಇದೆ. ಅಂಡ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ಟ್ವಿನ್ ಫ್ಲೇಮ್ ಅಲ್ಲದೆ ಈ ಒಂದು ವ್ಯಕ್ತಿ this person is your past life person, ಅಂದ್ರೆ ನಿಮ್ಮ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ. So this is someone, ಆ ಒಂದು ಲೈಫಿಂದ ಈ ಒಂದು ಲೈಫ್ವರೆಗೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರೋದ್ರಿಂದ ನಿಮ್ಮ ಪ್ರೀತಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ಎಷ್ಟೇ ನೀವಿಬ್ರು ಜಗಳ ಆಡಿದ್ರು, ಆರ್ಗ್ಯುಮೆಂಟ್ ಆಡಿದ್ರು, ನೆಕ್ಸ್ಟ್ ಮೊಮೆಂಟ್ ಯಾರಾದ್ರೂ ಒಬ್ರು ಇನಿಷಿಯೇಟಿವ್ ತಗೊಂಡು ಮಾತಾಡ್ಸಕ್ಕೆ ಬರ್ತೀರಾ, ಸಾರಿನ ಕೇಳ್ತೀರಾ, ಇದೆಲ್ಲ ನಿಮ್ಮ ಕನೆಕ್ಷನ್ ನಡೀತಾನೆ ಇರುತ್ತೆ. ನಡೆದಿಲ್ಲ ಅಂತಂದ್ರೆ ಮುಂದೆ ನಡೆಯುತ್ತೆ. ಓಕೆ, ಅಂಡ್ ಈ ಒಂದು ವ್ಯಕ್ತಿ ಮನ್ಸಾರೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಎಲ್ಲ ತಪ್ಪುಗಳಾಗಿರ್ಬೋದು ಅಥವಾ ಪಾಸ್ಟಲ್ಲಿ ನೀವು ಎಷ್ಟೇ ನಿಮ್ಮ ಲೈಫು ಎಷ್ಟೇ ಕ್ರಿಟಿಕಲ್ ಆಗಿರಲಿ ಅಥವಾ ಎಷ್ಟೇ ಸ್ಪಾಯ್ಲ್ ಆಗಿರಲಿ, ಅದೆಲ್ಲ ಯಾವುದೋ ರೀತಿನೂ ಅವರು ಗ್ರಡ್ಜಸ್ ಇಟ್ಕೊಂಡಿಲ್ಲ. ಸೊ ಈ ಥರ ಎಲ್ಲ ನಮ್ಮ ಪಾರ್ಟ್ನರ್ ಲೈಫಲ್ಲಿ ಆಗಿದೆ, ಇದನ್ನೆಲ್ಲ ನಾನು ನೋಡ್ಬೇಕಾ ಬೇಡವಾ, ಇದೆಲ್ಲ ಅವ್ರ ಮೈಂಡಲ್ಲಿ ಇಲ್ಲ. ಸೊ ಅವ್ರ ಮೈಂಡಲ್ಲಿ ಡೆಫಿನೆಟ್ಲಿ ನೀವು ನಿಮ್ಮ ಪ್ರೀತಿ ಮಾತ್ರನೇ ಇದೆ. ಆ್ಯಂಡ್ ಅವ್ರು ನಿಮ್ಮನ್ನ ಮನ್ಸಾರೆ ಅಕ್ಸೆಪ್ಟ್ ಮಾಡಿದ್ರೆ, ಮನ್ಸಾರೆ ಅವರು ನಿಮ್ಮನ್ನ ಒಪ್ಕೊಂಡಿದ್ದಾರೆ ಪಾರ್ಟ್ನರ್ ಅಂತ ಹೇಳಿ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ. So rather than physical, I am strongly getting that energy. ನಿಮ್ಮ ಇಬ್ಬರ ಕನೆಕ್ಷನ್ ಅಲ್ಲಿ ತುಂಬಾನೇ ಎಮೋಷನಲ್ ಸೆಂಟಿಮೆಂಟ್ ಕನೆಕ್ಷನ್ ಇದೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಡೆಫಿನೆಟ್ಲಿ ಗ್ರ್ಯಾಂಟೆಡ್ ಆಗಿ ಅವ್ರು ತಗೊಳ್ಳೋದಿಲ್ಲ. ತುಂಬಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಮುಖ್ಯತೆ ಅಂದ್ರೆ ಫಸ್ಟ್ ಪ್ರಿಯಾರಿಟಿ, ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನ ಫಸ್ಟ್ ಪ್ರಿಯಾರಿಟಿನಲ್ಲೇ ಇರ್ತಾರೆ ಇಡ್ ಇಟ್ಟಿರ್ತಾರೆ. ಅಂಡ್ ಅದನ್ನ ಮಾಡಬೇಕು, ಮುಂದೆನೂ ಕೂಡ ಅದು ಕಂಟಿನ್ಯೂ ಆಗಬೇಕು ಅಂತ ಹೇಳಿ ಅವ್ರು ಯಾವಾಗ್ಲೂ ಅದನ್ನ ಯೋಚನೆ ಮಾಡ್ತಿರ್ತಾರೆ. And this person is someone was not so expressive, ಅಂದ್ರೆ ಎಕ್ಸ್ಪ್ರೆಸ್ ಮಾಡಲ್ಲ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ಏ ನಾನು ನಿನ್ನ ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, ಮದ್ವೆ ಆಗ್ತೀನಿ, ಇದೆಲ್ಲ ಅವ್ರು ಹೇಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಅವರ ಮನ್ಸಿನಲ್ಲಿ, ಅವರ ಹೃದಯದಲ್ಲಿ ನಿಮ್ಮದೇ ಆದಂತ ಒಂದು ಸ್ಪೆಷಲ್ ಸ್ಥಾನ ಕೊಟ್ಟಿದ್ದಾರೆ. ಸೊ ಇದು ನನಗೆ ಕಾಣಿಸ್ತಾ ಇದೆ ಕಾರ್ಡಲ್ಲಿ. ಅಂಡ್ ಡೆಫಿನೆಟ್ಲಿ ಇಲ್ಲಿ ತು ನೀವಿಬ್ರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ನಾವಿಬ್ರು ಇದೇ ರೀತಿ ಖುಷಿಯಾಗಿ ನೆಕ್ಸ್ಟ್ ಬರೋ ವರ್ಷದಲ್ಲೂ, ಬರೋ ತಿಂಗಳುಗಳಲ್ಲೂ, ಬರೋ ದಿನಗಳಲ್ಲೂ ನಾವು ಹೀಗೆ ನಮ್ಮ ಕನೆಕ್ಷನ್ನ ಕಂಟಿನ್ಯೂ ಮಾಡಬೇಕು, ನಾವಿಬ್ರು ಯಾವತ್ತಿಗೂ ಹೀಗೆ ಇರಬೇಕು, ಇದೆಲ್ಲ ಈ ಒಂದು ವ್ಯಕ್ತಿ ಯಾವತ್ತಿಗೂ ಅಂದ್ರೆ ಯಾವಾಗ್ಲೂ ಥಿಂಕ್ ಮಾಡ್ತಾನೆ ಇರ್ತಾರೆ. ನಾವಿಬ್ರು ಇವತ್ ಇವತ್ತು ಯಾವ ತರ ಖುಷಿ ಆಗಿದ್ದೀವಿ ಅದು ಮುಂದೆನೂ ಕಂಟಿನ್ಯೂ ಆಗಬೇಕು, ಈ ಒಂದು ಪ್ರೀತಿಗೆ ಯಾವುದೇ ರೀತಿ ಕೆಟ್ಟ ಕಣ್ಗಳು ಬೀಳಬಾರ್ದು, ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ತುಂಬಾನೇ ಸ್ಪಿರಿಚುವಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾ ಈ ಒಂದು ವ್ಯಕ್ತಿ ದೇವ್ರನ್ನ ನಂಬ್ತಾರೆ, ಸ್ಪಿರಿಚುವಲ್ ಲೈನ್ ಅಲ್ಲಿ ಆಲ್ರೆಡಿ ಇದ್ದಾರೆ, ಇದೆಲ್ಲ ನಂಗೆ ಕಾಣಿಸ್ತಾ ಇದೆ ಫೂಲ್ ಇರೋದ್ರಿಂದ. So I think definitely there is a rebirth ಅಂತ ಹೇಳ್ತೀನಿ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಬರಲಿ ಅಥವಾ ಸಿಚುಯೇಷನ್ ಎಷ್ಟೇ ಕ್ರಿಟಿಕಲ್ ಇರಲಿ, ಡೆಫಿನೆಟ್ಲಿ ಅದೆಲ್ಲಾನು ಕೂಡ ಸರಿ ಹೋಗಿ ರೀಬರ್ತ್ ಆಗಿ ನಿಮ್ಮ ಕನೆಕ್ಷನ್ ಮೊದಲಿನ ತರ ಆಗತ್ತೆ. And definitely turn to amazing romantic love story ಅಂತ ಹೇಳ್ತೀನಿ. Like you know there is always a love, love ಇದೆ, ಎವ್ರಿಥಿಂಗ್. ಸೊ ಒಂದು ಕನೆಕ್ಷನ್ ಅಂತ ಬಂದಾಗ ಎವ್ರಿಥಿಂಗ್ is there. ನಿಮ್ಮ ಕನೆಕ್ಷನ್ ಒಂದು ಅನ್ಕಂಡೀಷನಲ್ ಲವ್ ಇದೆ, ಫಿಸಿಕಲಿ, ಮೆಂಟಲಿ, ಎಮೋಷನಲ್ ಆಗಿ ನೀವಿಬ್ರು ಕನೆಕ್ಷನ್ ಅಲ್ಲಿ ಇದ್ದೀರಾ. ಸೊ ಇದೆಲ್ಲಾನು ತೋರಿಸ್ತಾ ಇರೋದ್ರಿಂದ this person actually ತುಂಬಾನೇ ಜೆನ್ಯೂನ್, ತುಂಬಾನೇ ಲಾಯಲ್ ಇದು ನನ್ಗೆ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ನಿಮ್ಮ ಹತ್ರ ಮಾತಾಡಬೇಕು ಅಂಡ್ ಅವ್ರ ಮನ್ಸಿನಲ್ಲಿ ಏನ್ ನಡೀತಾ ಇದೆ ನಿಮ್ಮ ವಿಚಾರವಾಗಿ ಅಂತ ಅದೆಲ್ಲ ಹೇಳ್ಕೊಳ್ಬೇಕು ಅಂತ ಇವರ ಮೈಂಡಲ್ಲಿ ತುಂಬಾನೇ ಇದೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ನ ಕೊಡ್ತಾರೆ ನಿಮ್ಮ ಕನೆಕ್ಷನ್ಗೆ ಅಂತ. Okay, the situation will improve ಅಂತ ಬಂದಿದೆ. So next one more card. Okay, actually I got two cards. So improving health ಮತ್ತೆ ಎಸ್ ಅಂತ ಬರ್ತಾ ಇದೆ. So first yes, the situation will improve, improving health. Okay, so yes ಅಂತ ಬರ್ತಾ ಇದೆ. ಮೇ ಬಿ ನೀವೇನೆಲ್ಲ ಮನ್ಸಿನಲ್ಲಿ ಇಟ್ಕೊಂಡಿದ್ರ ನಿಮ್ಮ ಪ್ರಶ್ನೆಗಳಾಗಿರ್ಬೋದು, ಅಥವಾ ನೀವು ಯೋಚನೆ ಮಾಡುವಂಥ ರೀತಿ ಆಗಿರ್ಬೋದು, ಅಥವಾ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಎಸ್ ಅದು ಆಗತ್ತೆ, ನಡೆಯುತ್ತೆ. ನೀವೇನು ಅನ್ಕೊಂತಾ ಇದ್ರೆ ಅದು ಡೆಫಿನೆಟ್ಲಿ ಕರೆಕ್ಟ್ ಇದು ಬರ್ತಾ ಇದೆ. The situation will will improve. So ನಿಮ್ಮ ಸಿಚುಯೇಷನ್ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಇರಲಿ, ಎಷ್ಟೇ ಕ್ರಿಟಿಕಲ್ ಇರಲಿ, ಅಥವಾ ಎಷ್ಟೇ ಒಂದು, ನಾನು ಟ್ಯಾರೋನಲ್ಲೂ ಅದೇ ಹೇಳ್ದೆ ನಿಮಗೆ, ನಿಮ್ಮ ಸಿಚುಯೇಷನ್ ನಿಮ್ಮ ಸಂಬಂಧದಲ್ಲಿ ಎಷ್ಟೇ ಏರುಪೇರುಗಳು ನಡೀತಾ ಇರಲಿ ಅಥವಾ ಏನೇ ನಡೀತಾ ಇರಲಿ, ನಿಮ್ಮ ಕನೆಕ್ಷನ್ ಅಲ್ಲಿ ಏನೋ ಸರಿ ಹೋಗ್ತಿಲ್ಲ ಅಂತ ಅಂದ್ರೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಅದು ಸರಿ ಹೋಗುತ್ತೆ, ಹೀಲ್ ಆಗುತ್ತೆ ಅಂತ ಬರ್ತಾ ಇದೆ. ಇಂಪ್ರೂವಿಂಗ್ ಹೆಲ್ತ್, I think ನಿಮ್ಮ ಪಾರ್ಟ್ನರ್ಗೆ ಅಥವಾ ನಿಮಗೆ ಏನಾದರೂ ಹೆಲ್ತಲ್ಲಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನಡೀತಿದೆ, ತುಂಬ ಹೆಲ್ತಲ್ಲಿ ಅನಾರೋಗ್ಯ ಕಾಡ್ತಿದೆ ಅಂತಂದರೆ ಡೆಫಿನೆಟ್ಲಿ ನಿಮ್ಮ ಹೆಲ್ತು ಇಂಪ್ರೂವೈಸ್ ಆಗುತ್ತೆ, ನಿಮ್ಮ ಹೆಲ್ತಲ್ಲಿ ಹೀಲಿಂಗ್ ಕಾಣಿಸುತ್ತೆ ಅಂತ ಹೇಳ್ತಾ God bless you guys.